ಅಂದ್ರೆ ಟೋಟಲ್ 40,000 ರೂಪಾಯಿ ಕೊಟ್ಟೇನು ರೀ ಮಲ್ಲೋನಾಗ. ನಮ್ಮ ಡ್ರೀಮ್ ಮನಿ ಕೆಲಸ ಇಲ್ಲದ್ರ ಇಲ್ಲಿ ತನಕ ಬಂದಿದ್ರಿ. 500 ರೂಪಾಯಿ ಪಗಾರ ಇಟ್ಕೊ. ಇದೆಲ್ಲ ಹಡ್ಡು ಮತ್ತೆ ಅಲ್ಲಿ ಹೋಗಿ ನಾಳೆ ರಿಟರ್ನ್ ಮಾಡೋರು. ನಾಳೆ ಇಲ್ಲದ್ರ ಇದು ಅಡ್ಡು ಕಾಲಮ್ಗಳು ಬರ್ತಾವ್ರಿ ಇಲ್ಲಿ ಒಳಗಿನ, ಅವು ಕಾಲಮ್ಗಳು ಹಾಕೋರ ರೀ. ಅದ್ರ ಸಲುವಾಗಿ ಇಲ್ಲದ್ರೆ ಫಳಿಗಳು ಬಡ್ಕೋರಿ ಎಲ್ಲ. ಮತ್ತು ನಮ್ದು ಪುಣ್ಯದಿಂದ ಪಾರ್ಸಲ್ ಬರ್ಕಿದ್ರಲ್ಲ, ಅದು ನಾಳೆ ಬೆಳಿಗ್ಗೆ ಇಲ್ದಿದ್ರೆ 11 ಗಂಟೆ ತನಕ ಬರ್ತಿದ್ರಿ. ನಾ ಇಲ್ಲದ್ರ ಚಾರ್ಧಾಮ್ ಯಾತ್ರ ಟೂರ್ ಕೊಂಡೇನು ರೀ. ಚಾರ್ಧಾಮ್ ಯಾವ ಅಂದ್ರೆ ರೀ ಗಂಗೋತ್ರಿ, ಯಮುನೋತ್ರಿ, ಕೇದಾರ್ನಾಥ, ಬದ್ರಿನಾಥ್ ರೀ. ಜೈ ಶ್ರೀರಾಮ್ ಎಲ್ಲರಿಗೂ. ನಿನ್ನೆ ವ್ಲಾಗ್ ಎಲ್ಲರೂ ನೋಡಿರೋ ತಗೋ. ನಿನ್ನೆ ವ್ಲಾಗ್ದಾಗ ನಿಮಗೊಂದು ಸರ್ಪ್ರೈಸ್ ಬಗ್ಗೆ ಮಾತಾಡೀನಿ ರೀ. ಏನಂದ್ರೆ ನಮ್ಮ ಒಂದು ಮಲ್ಲೋನದಾರ ಒಂದು ಮೊಬೈಲ್ ಅಂಗಡಿಯವ್ರು, ಅವ್ರಿಗೆ ಇಲ್ದಿದ್ರೆ ಟೋಟಲ್ 4,000 ರೂಪಾಯಿ ಕೊಟ್ಟೇನಿ ರೀ. ನೀನು ಇಲ್ಕ ಹ್ಯಾಂಡ್ ಕ್ಯಾಶ್ 30,000 ರೂಪಾಯಿ ಕೊಟ್ಟೆನು. ಮತ್ತಿಲ್ದ್ರೆ ಅದಕ್ಕೆ ಮೊದಲು ನೈಟ್ ಇಲ್ದ್ರೆ ಒಂದು ನೈಟ್ ಮೊದಲು ರಾತ್ರಿ ಒಂದು ಆರ್ಡ್ರ್ ಫಿಕ್ಸ್ ಮಾಡೋ ಸಲುವಾಗಿ 10,000 ಟ್ರಾನ್ಸಾಕ್ಷನ್ ಮಾಡು. ಅಂದ್ರೆ ಟೋಟಲ್ 40,000 ರೂಪಾಯಿ ಕೊಟ್ಟೇನು ರೀ ಮಲ್ಲೋನಾಗ. ಅದಿಲ್ದ್ರೆ ಆರ್ಡ್ರ್ ಇಲ್ದ್ರೆ ಇವತ್ತು ಬರೋದೈತೆ ರೀ. ಅದ್ರದ್ದು ವೀಡಿಯೋ ಮಾಡೋದ್ರು ವೀಡಿಯೋ ಎಲ್ಲ ಒಂದು ಪಾರ್ಸಲ್ ಬರ್ದಿತ್ತು, ಅದ್ರ ವೀಡಿಯೋ ಮಾಡಿ ತೋರ್ಸಂದ್ರು. ಅದ್ರ ಬಗ್ಗೆ ಈಗ ಹೇಳಕ್ಕೆ ಬರಲ್ಲ, ಸೊ ತೋರ್ಸೋಣದ ರೀ, ಅವಾಗ ನಿಮ್ಗೆ ಗೊತ್ತಾಯ್ತಿ. ಸೊ ಹೇಳ್ತಾನಂತ ರೀ ಏನಾಗೈತಿ ಫಂಡ್ ಅನ್ನೋದ ಕೇಳ್ರಿ. ಅದು ಆರ್ಡ್ರ್ ಇಲ್ದ್ರೆ ಇವತ್ತು ಬರೋದೈತೆ ರೀ, ಅದ್ರ ವೀಡಿಯೋ ಮಾಡೋದ್ರಿ. ಅದಕ್ಕೆಲ್ರಿ ಬೆಳಿಗ್ಗೆಯಿಂದ ಏನೋ ವೀಡಿಯೋ ಮಾಡಿಲ್ಲ, ಸ್ಪೆಷಲ್ ಆ ಥರದ ವೀಡಿಯೋ ಮಾಡಬೇಕು ಅಂತ. ಆ್ಯಂಡ್ ಅದ್ರ ಬಗ್ಗೆ ಇನ್ನೂ ಯಾರಿಗೆ ಗೊತ್ತಿಲ್ಲ ರೀ. ನನ್ನ ಬಿಟ್ರೆ ನಮ್ಮ ಅಣ್ಣ ಭೀ ಗೊತ್ತಿಲ್ಲ ರೀ, ನಮ್ಮ ಮನ್ಯಾಗ ಭೀ ಗೊತ್ತಿಲ್ಲ, ಗನುಗೂ ಭೀ ಗೊತ್ತಿಲ್ಲ, ಹೊರಗೆ ಯಾರಿಗೂ ಭೀ ಗೊತ್ತಿಲ್ಲ. ಪಾರ್ಸಲ್ ಯಾನ್ ಬರ್ಕೈತೆ ಅಂದ್ರೆ ಎಲ್ಲ ನಂಗೆ ಫೋನ್ ಹಚ್ಚಿ ಹಚ್ಚಿ ಕೇಳ್ಕಾರಿ, ಯಾನ್ ಹಾಕಿದಿ, ಅಂಥದ್ದು ಯಾನ್ ಹಾಕಿದಿ, ಯಾರಿಗೆ ಹೇಳುವಲ್ಲಿ ಅಂತಂದ. ನಾನು ಕೆಲವೊಂದು ಡ್ರೀಮ್ಸ್ ಇದಾವೆ ರೀ, ಭಾಳ ಕೆಲವೊಂದಲ್ಲ ಭಾಳ ಇದಾವೆ ಡ್ರೀಮ್ಸ್ಗಳ. ಅದ್ರಾಗ ಇಲ್ಲದ್ರೆ ಕೆಲವೊಂದು ಕಂಪ್ಲೀಟ್ ಹಾಕಿ ಬರ್ಕವು. ಒಂದು ಇಲ್ದ್ರೆ ಈ ಕೇದಾರ್ನಾಥ್ ಹೋಗ್ಬೇಕಂತ ಡ್ರೀಮ್ ಇತ್ತು ರೀ, ಅದು 2 ಸಲ ಕೇದಾರ್ನಾಥ್ ಹೋಗ್ಬೇನು. ಮತ್ತು ಇಲ್ದ್ರೆ ಅದು ಆಗಾನ ಇಲ್ದಿದ್ರೆ ಮನೆ ಕಟ್ಟಬೇಕು ಅಂತ ಡ್ರೀಮ್ ಇತ್ತು. ಮನೆ ವರ್ಕಿಗೆ ಚಾಲು ಐತಿ, ಇನ್ನೊಂದು 5-6 ತಿಂಗಳಂದ್ರೆ ಮನೆ ವರ್ಕ್ ಡನ್ ಆಗ್ತೈತಿ. ಈಗ ನಡ್ದೈತಿ ರೀ, ಫಾಸ್ಟ್ ನಡ್ದೈತಿ. ಮದ್ವೆ ಯಾವ ಎಲ್ಲಿ ಇವತ್ತು ಮನೆ ವರ್ಕ್ ಅದೆಲ್ಲ ತೋರ್ಸನತ್ತಾರೆ ಈಗ ಇದು ವೀಡಿಯೋದಾಗ. ಮತ್ತು ಅಂದ್ ಬಿಟ್ರೆ ಈಗ ಇಲ್ದ್ರೆ ಮತ್ತೊಂದು ಡ್ರೀಮ್ ಕಂಪ್ಲೀಟ್ ಮಾಡೋದನ್ರಿ. ಅದಕ್ಕೆ ಇಲ್ಲದ್ರೆ ಅದನ್ನ ಇವತ್ತಿಲ್ದ್ರೆ ಒಂದು ಪುಣೆದಂದ ಪಾರ್ಸಲ್ ಹಾಕೀನಿ ರೀ. ಪುಣೆದಂದ ಪಾರ್ಸಲ್ ಬರ್ದಿತ್ತು. ಇದನ್ನ ಮಲ್ಲೋನ ಥ್ರೂ ತರ್ಸ್ಕೊತೀನಿ ಅದನ್ನ. ಮಲ್ಲೋನ ಕೊಟ್ಯಾನ 40,000 ರೂಪಾಯಿ ಅಡ್ವಾನ್ಸ. ಅದು ಬರೋದತ್ತು ರೀ, ಇವತ್ತು ಬರೋದಿತ್ತು. ಅದ್ರದ್ದು ಪರ್ಫೆಕ್ಟ್ ಒಂದು ವಿಡಿಯೋ ಮಾಡ್ಬೇಕಂತ ಪ್ಲ್ಯಾನ್ ಎಲ್ಲ ಮಾಡಿ ಸ್ಕ್ರಿಪ್ಟ್ ಎಲ್ಲ ಬರ್ದು ಇಟ್ಕೊಂಡೇನು. ಇವಾಗ ಕಾಲ್ ಬತ್ರಿ ಅವ್ರದ್ದು, ಏನಂತ ಹೇಳ್ರಿ, ಇವತ್ತು ಪಾರ್ಸಲ್ ಬರಲ್ರಿ, ನಾಳೆ ಮಧ್ಯಾಹ್ನ ಇಲ್ಲ 1 ಗಂಟೆಗೆ ಇಲ್ಲಾಂದ್ರೆ 12 ಗಂಟೆಗೆಲ್ಲ ಬರ್ತೈತ್ರಿ ಅಂತಂದು. ನಾ ಫುಲ್ ನಮಗೆ ಆಯ್ತು ರೀ. ಯಾಕಂದ್ರೆ ಪ್ಲ್ಯಾನ್ ಫುಲ್ ಮಾಡಿಲ್ಲದ್ರೆ ಇವತ್ತು ವಿಡಿಯೋ ಮಾಡಿ ನಾಳೆ ಅಪ್ಲೋಡ್ ಮಾಡ್ಬೇಕಂತ ಪ್ಲ್ಯಾನ್ ಇಟ್ಕೊಂಡೇನು. ಆದ್ರೆ ಆ ಥರ ಆಗಲಿಲ್ಲ. ಪಾರ್ಸಲ್ ನಾಳೆ ಬರ್ತೈತೆ ಅನ್ಕರು 11 ಗಂಟೆಗೆ. ಅದಕ್ಕೆ ಇಲ್ದಿದ್ರೆ ಸರ್ಪ್ರೈಸ್ ಏನೈತೆ ನೋಡ್ರಿ, ಅದನ್ನೆಲ್ಲ ನಿಮ್ಗೆ ನಾಳೆ ಹೇಳ್ತಾನಂತಾರೆ, ನಾಳೆ ಅನ್ಬಾಕ್ಸ್ ಮಾಡಿ ತೋರಿಸ್ತಾನೆ ರೀ ಏನೈತಿ ಏನು ಅನ್ನೋದು ಪಾರ್ಸಲ. ಸೊ ನಾಳೆ ನೋಡೋರ್ತ. ಈಗ ಇಲ್ದಿದ್ರೆ ವ್ಲಾಗ್ ಮಾಡಿರ್ತಾರೆ, ಡೈಲಿ ವ್ಲಾಗ ಕಂಟಿನ್ಯೂ ಮಾಡ್ತಾನೆ ರೀ. ವ್ಲಾಗ್ ಏನು ಬೆಳಿಗ್ಗೆಯಿಂದ ಮಾಡ್ಲಾಗಿನು ಇನ್ನು ಕಂಟಿನ್ಯೂ ಮಾಡ್ತಾರೆ. ಈಗ ಇಲ್ದ್ರೆ ನಮ್ಮ ಮನಿದ ಕೆಲಸ ಎಲ್ಲಿ ಬಂದೈತಿ, ಏನೇ ನಡ್ದೈತಿ ಅದೆಲ್ಲ ತೋರ್ಸಂತ ನೋಡ್ರಿ. ನೋಡ್ರಿ ಕೊಪ್ಪಿಲ್ದ್ರ ಸ್ವಲ್ಪ ಐತ್ರಿ, ಅದಕ್ಕೆ ಇಲ್ದ್ರ ತೆಗೆದಾಗ ಹೊಸದು ಕೊಪ್ಪಿ ಆಯ್ತು. ಇನ್ನು ಸೈಡೆಲ್ಲ ಮಾಡೋದೈತಿ, ಮ್ಯಾಗ ಪತ್ರೆ ಎಲ್ಲ ಹಾಕಿ ಹತ್ಬಿಟ್ಟು ಬಿಡಿತ್ರಿ ಈ ಥರ. ನೋಡ್ರಿ ತೋರಿಸ್ತಾನಂತ ರೀ ಮನೆ ಕೆಲಸ ಎಲ್ಲಿ ಬಂದೈತಿ ಏನೇ ನೋಡೋದು. ಅಲ್ಲಿ ನೋಡಿ ಎಲ್ಲ ಚಳಿ ಎಲ್ಲ ಕಟ್ ಮಾಡ್ಕರ್ರಿ ಅವ್ರ ಅನ್ನಗಳ ಚಳಿ ಅಂತಂದ ಮಾಪ್ಲೆ ಚಳಿ ಕಟ್ ಮಾಡೋ ಮಷಿನ್ ಐತಿ ನೋಡ್ರಿ.
ಚಲೋ ಹೋದ್ಲ, ಚಲೋ ಬಂದೈತ್ಲಕ್ರಿ. ಯಾಕೆ ಬಾದಲ್ ಐತೆ ಮತ್ತೆ ಒಮ್ಗೆಲ್ಲಿ ಚಾಲೋ ಐತ್ರಿ, ಮತ್ತೆ ಬಂದೈತೆ ನೋಡ್ರಿ. ಯಾಕೆ ಆಮೇಲೆ ನೋಡ್ರಿ ಇವೆಲ್ಲ ಇಟಂಗಿಗಳು ನಾವು ತರ್ಸಿಲ್ರಿ. ನಮ್ಮ ತಾತೆಗಳು ಭೀ ಸ್ವಲ್ಪ ಏನಾರ ಗಾಡಿ ಎಲ್ಲ ಕಟ್ತಾರು, ಅವ್ರು ತರ್ಸ್ಯಾರ ಇಟಂಗಿಗಳು. ನಮ್ದೇನೋ ಕೆಲಸ ಇದ್ದ ನಡೀತಿ. ಇಲ್ಲ ನೋಡ್ರಿ, ಮನೆ ಕೆಲಸ ಇಲ್ಲದ್ರ ಈಗ ನಾಳೆ ಇಲ್ಲದ್ರ ಇದು ಅಡ್ಡ ಕಾಲಮ್ಗಳು ಬರ್ತಾವ್ರಿ ಇಲ್ಲಿ ಒಳಗಿನೂ, ಅವು ಕಾಲಮ್ಗಳು ಹಾಕೋರ ರೀ. ಅದ್ರ ಸಲುವಾಗಿ ಇಲ್ಲದ್ರೆ ಫಳಿಗಳು ಬಡ್ಕೋರಿ ಎಲ್ಲ ಸೈಡ್ದು. ನೋಡಿ, ನಮ್ಮ ಡ್ರೀಮ್ ಮನಿ ಕೆಲಸ ಇಲ್ಲದ್ರ ಇಲ್ಲಿ ತನಕ ಬಂದಿದ್ರಿ. ಈಗ ನೋಡಿ, ಅನ್ನಗಳೆಲ್ಲ ಮಾಡ್ಕರಿ, ಅನ್ನಗಳ ಕೆಲಸ ನಡ್ದೈತ್ರಿ. ಇಲ್ಲೆಲ್ಲ ಮಾಡ್ಕರ್ರಿ, ಆ ಕಡೆ ಎಲ್ಲ ಮಾಡ್ಕೋರಿ. ನಾಳೆ ಇಲ್ಲದ್ರ ಇದ್ರಾಗ ಕಾಂಕ್ರೀಟ್ ಇದು ಮಾಡೋರ ರೀ, ಕಾಂಕ್ರೀಟ್ ಎಲ್ಲ ಹಾಕೋರ ಇದ್ರಾಗ. ಕಾಂಕ್ರೀಟ್ ಹಾಕಿ ಫುಲ್ ಮಾಡ್ಕೊಂಡು ಅದಾಗನ ಇಲ್ಲದ್ರೆ ಆಮೇಲೆ ಇಲ್ದ್ರ ಮಷಿನ್ ಬರ್ತೀವಿ. ಮಷಿನ್ ಬಂದಿದ್ರೆ ಹೆಂಗೆ ಖಡಕ್ ಐತಿ ನೋಡ್ರಿ, ಕಡ್ಕ ಹೋದ್ರಲ್ಲ ಕಡ್ಕ ಎಲ್ಲ ಇಲ್ಲದ್ರೆ ಬಡದು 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 ಗಜ್ಜು ಮಾಡ್ತೀವಿ. ಅದು ಮಷಿನ್ ಯಾರು ಕರಿತಾರ, ಧುಮ್ಸ್ ಧುಮ್ಸ್ ಮಷಿನ್ ರೀ. ಕಡ್ಕ ಎಲ್ಲ ಪೂರಾ ಲೆವೆಲ್ ಮಾಡಿ ಗಚ್ಚು ಮಾಡ್ತೈತಿ. ನಾ ಬರ್ತೀವಿ ಮಷಿನ್ ಇಲ್ದ್ರೆ ಈ ಕಡೆ ಎಲ್ಲ ಬಡ್ದಾರ ನೋಡ್ರಿ, ತೋರ್ಸ ನೋಡ್ರಿ. ನೋಡ್ರಿ, ಈ ಥರ ಬಡದು ತಯಾರು ಮಾಡ್ಕೊಂಡ್ರು. ಇನ್ನು ನಾಳೆ ಇಲ್ದ್ರ ಇದ್ರೆ ಕಾಂಕ್ರೀಟ್ ಹಾಕ್ತಾರೆ. ಸಿಮೆಂಟ್ ಎಲ್ಲ ಕಲ್ಸಿ, ಸಿಮೆಂಟ ಕಡಕ ಎಲ್ಲ ಮಿಕ್ಸ್ ಮಾಡಿ ಕಲಸಿ ಅದ್ರ ಹಾಕ್ತಾರೆ. ಇಲ್ಲ ಟೈಮ್ 6 ಗಂಟೆ ಆಗೈತ್ರಿ. ಮತ್ತು ಇಲ್ದ್ರ ಗೋಲುಮ ತರೋ ಬಂದಾರ ನೋಡ್ರಿ ಅಕ್ಕನ ಮಕ್ಕಳು. ನೋಡಿ, ಈಕೆ ಬಂದಿಲ್ದ್ರ ಈಗ ಜರ ಇವ್ರಿಗೆ ಮಜ್ದೂರಿ ಕೆಲಸ ಹಚ್ಚಿದವ್ರಿ ನೋಡ್ರಿ.
ಕೆಲಸ ಮಾಡಕ್ ಬಂದಿಲ್ಲ ಅವ್ರು. ಲೇಟಾಗಿ ಹೋಗಿ ಬಂದೆವು.
ಇಲ್ಲ ನೋಡಿ ಗೊಲೆ, ನಿಂಗೆ ಪಗಾರ ಇಟ್ಟು ಕೊಡ್ದ ಇದು ತಗೋ 500 ರೂಪಾಯಿ.
ನಮ್ಗೇನು ಪಗಾರ ಬೇಡ.
ಇಲ್ಲ ಇಲ್ಲ, ಪಗಾರ ತಗೋನಿ, ಪುಕಟ್ ಯಾರ ಕಡೆ ಮಾಡಿಸ್ಕೋದು ಬೇಡ ನಮಗೆ. ಅರು ತಗೋ, ಪಗಾರ ತಗೋ, 500 ರೂಪಾಯಿ ಪಗಾರ ಇಟ್ಕೋ ಏನ. ಇದೆಲ್ಲ ಹಡ್ಡು ಮತ್ತೆ ಅಲ್ಲಿ ಹೋಗಿ ನಾಳೆ ರಿಟರ್ನ್ ಮಾಡೋರು. ಹ್ಞೂ.
ಇಲ್ಲ.
ಯಾಕಿಲ್ಲ ತಾಗ ನಾನು ರೊಕ್ಕಪ್ಪ. ಇದು ಭಾರಿ ಐತಲ್ಲ, ಹತ್ರ ಮುಗೀತ. ಕೊಡು ನಾನು ರೊಕ್ಕ ವಾಪಸ್ ಕೊಡು.
ಇಲ್ಲ.
ನೀವು ಹೊಡೆದಿ ಮತ್ತೆಲ್ಲ ನೆತ್ತೆ ಹಾಕಿ.
ಕ್ಯಾಮ್ರಾ ನೋಡಿತೇನ ಮತ್ತೆ?
ಹೊಡಿಯಲ್ಲ ಕ್ಯಾಮ್ರಾ. ಕ್ಯಾಮ್ರಾ ಹೊಡೆದ್ರೆ ನಿಮ್ಮ ಪಪ್ಪ ಹೊಸ ತಂದು ಕೊಡ್ತಾರೆ. ಮಾಂಜ್ರಿ ಹೋಗಲ್ ನೀವು ಕ್ಯಾಮ್ರಾ ಹೊಡ್ರಿ ಅಂದ್ರೆ ಇಲ್ಲೇ ಕಾಯಮ್ದ. ಇಲ್ಲ ಟೈಮ್ ರಾತ್ರಿ 9, 9:30 ಎಲ್ಲ ಆಗೈತ್ರಿ. ಈಗ ಊಟ ಎಲ್ಲ ಆಯಿತು. ಮತ್ತು ಏನೇನು ಮುಂದಿನ ವ್ಲಾಗ್ ಇಲ್ಲದ್ರೆ ಆ್ಯಡ್ ಮಾಡತ್ತೇನೆ ರೀ. ಏನಂದ್ರೆ ನಂದು ಲಕ್ಕಿ ಟೂರ್ ಆ್ಯಂಡ್ ಟ್ರಾವೆಲ್ಸ್ ಐತ್ರಲ್ಲ, ಅದನ್ನಂದ್ರೆ ನಮ್ಮ ಪೇಜ್ ಮ್ಯಾಗ ಪ್ರಮೋಟ್ ಮಾಡತ್ತೇನೆ ರೀ. ಏನಂದ್ರೆ ಹೇಳ್ರಿ, ನಾ ಲಕ್ಕಿ ಟೂರ್ ಆ್ಯಂಡ್ ಟ್ರಾವೆಲ್ಸ್ ಕಡೆಯಿಂದ ನೆಕ್ಸ್ಟ್ ಇಲ್ದ ಚಾರ್ಧಾಮ್ ಟೂರ್ ಐತ್ರಿ. ಚಾರ್ಧಾಮ್ ಯಾವ ಅಂದ್ರೆ ರೀ ಗಂಗೋತ್ರಿ, ಯಮುನೋತ್ರಿ, ಕೇದಾರ್ನಾಥ, ಬದ್ರಿನಾಥ. ಅದಕ್ಕಿಲ್ಲದ್ರೆ ಈಗ ಕುಂಭಮೇಳ ಆದ್ಮ್ಯಾಗ ಸೌತ್ ತೆಗ್ದೇನ್ರಿ. ಅದಾಗ ಇಲ್ದ್ರ ಇದು ಟೂರ್ ಐತಿ. ಟೂರ್ಗೆ ಇಲ್ಲದ್ರ ರೀ 13 ದಿವ್ಸ ಟೂರ್ ಮಾಡಿದಾನೆ ರೀ. ಪ್ಲ್ಯಾನ್ ಎಲ್ಲ ಮಾಡಿ ಪರ್ಫೆಕ್ಟ್ ಪ್ಲ್ಯಾನ. 13 ದಿವ್ಸ ಟೂರ್ದಾಗ ಇಲ್ಲದ್ರ ಏನೇನೈತೆ ಅಂದ್ರೆ ಐಟ್ನರಿ ಹೆಂಗೆ ಹೆಂಗೈತಿ, ಏನೇನ ಪ್ಲ್ಯಾನ್ ಹೆಂಗೈತಿ ಅಂತ ಹೇಳ್ತಾನೆ ಕೇಳ್ರಿ. 13 ದಿವ್ಸ ಟೂರ್ ಇದ್ರೆ ಅದ್ರಾಗ ಆನ್ the ವೇದಾಗ ಆಗ್ರಾ, ಮಥುರಾ, ಹರಿದ್ವಾರ, ರಿಷಿಕೇಶ ಮತ್ತು ದೇವಪ್ರಯಾಗ, ಉತ್ತರ ಕಾಶಿ ಇವೆಲ್ಲ ಇನ್ಕ್ಲೂಡ್ ಅದಾವು. ಮತ್ತು ಚಾರ್ಧಾಮ್ ಏನ್ರಲ್ಲ ಅವು ಚಾರ್ಧಾಮ್ ಇನ್ಕ್ಲೂಡ್ ಅದಾವು. ಮತ್ತು ಇಲ್ದ್ರ ಆನ್ the ವೇದಾಗ ರೀ ಊಟ, ವಸತಿ, ರಿಜಿಸ್ಟ್ರೇಷನ, ಚಾರ್ಧಾಮ್ ರಿಜಿಸ್ಟ್ರೇಷನ್ ಮಾಡೋದಿರ್ತಿಲ್ಲ, ಅದು ಕಂಪಲ್ಸರಿ ಇರ್ತೈತಿ. ಅದು ಕೂಡ ನಮ್ದು ಟೀಮ್ ಮಾಡ್ತೈತಿ. ಆ್ಯಂಡ್ ಮತ್ತು ಇಲ್ದ್ರ ಇದು ನಾವು ಸ್ಟೇ ರೀ, ಮೇನ್ ಇಂಪಾರ್ಟೆಂಟ್ ಸ್ಟೇ. ಕೇದಾರ್ನಾಥ್ ಸ್ಟೇ ಏನೈತೆ ನೋಡ್ರಿ. ಡೌಟ್ ಭಾಳ ಮಂದಿಗೆ ಐತಿ, ಕೇದಾರ್ನಾಥ ಸ್ಟೇ ಇರ್ತೇನಿಲ್ಲ ಅಂತ. ಎಲ್ಲರೂ ಕಾಲ್ ಮಾಡಿದವ್ರು ಕೇಳ್ಕಿರಿ, ಏನಾದ್ರೆ ಅನ್ನ ಕೇದಾರ್ನಾಥ ಸ್ಟೇ ಇರ್ತೈತೇನಿಲ್ಲ ಇಲ್ಲ ಅಂತ. ಕೇದಾರ್ನಾಥ ಸ್ಟೇ ಇರ್ತೈತಿ, ಯಾಕಂದ್ರೆ ಮೇನ್ ಅವ್ರು ಹೊಂಟಿರೋ ಪ್ಲೇಸ್ ಕೇದಾರ್ನಾಥ, ಅದಕ್ಕೆ ಕೇದಾರ್ನಾಥ ಸ್ಟೇ ಇರ್ತೈತ್ರಿ. ಅಂಡ್ ಇದೆಲ್ಲ ಟೋಟಲ್ ಕಾಸ್ಟ್ ಇಲ್ದ್ರ ರೀ, ಒಬ್ರಿಗೆ ಇಲ್ದ್ರ 21,500 ರೂಪಾಯಿ ಕಾಸ್ಟ್ ಐತ್ರಿ ಚಾರ್ಧಾಮ್ ಯಾತ್ರ ಟೋಟಲ್. ಅದಕ್ಕೆ ಇಲ್ಲದ್ರೆ ನೀವೆಲ್ಲಾದರೂ ಬರೋರು ಅಂದ್ರೆ ಇಲ್ಲೇನು ಸ್ಕ್ರೀನ್ ಮೇಲೆ ನಂಬರ್ ನೋಡ್ತಿಲ್ಲ, ಈ ನಂಬರ್ ಕಾಲ್ ಮಾಡಿದಂದ್ರೆ ನಾ ಕಾಲ್ ಎಬ್ಸ್ತಾನೆ ರೀ. ಇಲ್ಲಾಂದ್ರೆ ನಂದು ಒಬ್ಬ ಹುಡುಗಿದ್ದಾರೆ, ಆ ಹುಡುಗ ಕಾಲ್ ಎಬ್ಸ್ತಾ ಪಿಕ್ ಮಾಡ್ತಾ ನಿಮ್ಗೆ ಏನು ಇನ್ಫಾರ್ಮೇಷನ್ ತೊಗೊಳ್ರಿ. ಇಲ್ಲಾಂದ್ರೆ ನೀವೆಲ್ಲಾದ್ರೂ ಬುಕ್ ಮಾಡ್ಕೊಳ್ತಾರೆ ಕಾಲ್ ಮಾಡಿ. ಅಲ್ಲಿ ಬುಕ್ಕಿಂಗ್ ಭಾಳ ಸಿಂಪಲ್ ಐತಿ, ಭಾಳ ಐತನೇ ಇಲ್ಲ. ಬುಕ್ಕಿಂಗ್ ಹೆಂಗೈತೆ ಹೇಳ್ರಿ, ಎಲ್ಲರೂ ನೀವು 2000 ಅಡ್ವಾನ್ಸ್ ಕೊಡ್ಬೇಕಾದ್ರೆ ಬುಕ್ಕಿಂಗ್ ಮಾಡ್ಬೇಕಾದ್ರೆ. ಮತ್ತು ಇಲ್ದ್ರೆ ನಿಮ್ಮ ಫೋನ್ ನಂಬರ, ಆಧಾರ್ ಕಾರ್ಡ, ನಿಮ್ಮ ರಿಲೇಟಿವ್ ನಂಬರ ಇಷ್ಟು ಕೊಟ್ರಂದ್ರೆ ಬುಕ್ಕಿಂಗ್ ಕನ್ಫರ್ಮ್ ಆಗ್ತೈತಿ. ಇಲ್ದ್ರ 19 ತಾರೀಕು ಬ್ಯಾಚ್ ಐತ್ರಿ. ಯಾವ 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 ಬ್ಯಾಚ್ ಹೋಗೈತೆ ಅಂದ್ರೆ ಈಗ 19 ತಾರೀಕು ಹೋಗಿದ್ರಿ, ಮೇ 19, ಜೂನ್ 1 ತಾರೀಕು, ಜೂನ್ 1 ಅಲ್ಲ, ಜೂನ್ 10 ತಾರೀಕು ಐತಿ. ಮತ್ತು ಇಲ್ದ್ರ ಅದಾಗನಿಲ್ದ್ರ ಜುಲೈ 1 ತಾರೀಕು ಹೋಗಿದ್ದು ಬ್ಯಾಚ್. ಸೊ ಈ ಥರ ಯಾವ್ದು ಭೀ ಡೇಟಿಗೆ ನೀವು ಬರೋರಂದ್ರೆ ಅಪ್ಲೈ ಮಾಡಿರಿ. ಇಲ್ಲ ನೋಡ್ತಿಲ್ಲ ನಂಬರ್ ಕಾಲ್ ಮಾಡಿ. ಇಲ್ಲರ ಮುಂದಿಂದ ವ್ಲಾಗ್ ಮಾಡ್ಕೆ ಗೀತನ ಇಲ್ರಿ ಏನ್ರಿ, 9:30 10 ಗಂಟೆ ಆಗೈತಿ. ಪ್ಲ್ಯಾನ್ ಎಲ್ಲ ಬಿಗಡಾಸ್ತ್ರಿ. ನಾ ಇಲ್ದ್ರ ಸರ್ಪ್ರೈಸ್ ವ್ಲಾಗ್ ಮಾಡೋದಿತ್ತು, ಆದ್ರೆ ಅದು ಪಾರ್ಸೆಲ್ಲ ಬರಲಿಲ್ಲ ಇವತ್ತು. ನಾಳೆ ಬರ್ತೈತಿ. ಏನು ಅದು ಭೀ ಇಲ್ದ್ರೆ ಏನ್ರಿ, ಈಗ 40,000 ಅಡ್ವಾನ್ಸ್ ಕೊಟ್ಟಿದ್ರಿ, ಇನ್ನು 21,000 ಕೊಡ್ತಂದ್ರೆ ಮುಗೀತು. ಇಲ್ಲಿ ಬರೋಣ ಕೊಡ್ತೈತ್ರಿ 21,000 ನಮ್ಮ ಕೈಯಾಗ ಪ್ಯಾಕೇಜ್ ಬತ್ತಂದ್ರೆ. ನಾ ಗುಂಡ್ರತ ನಾಳೆ ಅದು ಏನಿದೆ ಸರ್ಪ್ರೈಸ್ ಎಲ್ಲರಿಗೂ ಗೊತ್ತಾಗ್ತೈತಿ ನೋಡೋದ. ಆ್ಯಂಡ್ ಇವತ್ತೊಂದು ವ್ಲಾಗ್ ಇತ್ತಲ್ಲ, ವ್ಲಾಗ್ ಇಲ್ದ್ರೆ ಇಲ್ಲೇ ಎಂಡ್ ಮಾಡ್ತೇನೆ ರೀ. ವ್ಲಾಗ್ ಲೈಕ್ ಸಬ್ಸ್ಕ್ರೈಬ್ ಮಾಡಿರಿ. ಶಿವನಂತ ಮುಂದೆ ಹೊಡೆದಾಗ ರಾಧೆ ರಾಧೆ.